100 ಲಿಮಿಟ್ ಸ್ಪೀಡ್ ಕೊಟ್ಟಿದ್ದಾನೆ, 100 ಒಳಗಡೆ ಓಡಿಸಿ ಯಾರಿಗೇನು.
ನಾನು ದೊಡ್ಡದೊಂದು.
ಎಷ್ಟು ತಿನ್ಲ?
You respect and take respect.
You respect ಆಗಲ್ಲ ಚಿನ್ನು, you respect.
ಬಾತ್ರೂಮ್ಗೆ ಹೋಗೋರ್ ಥರ ಕೂತವ್ರು ನೋಡಿ ಟೀ ಕುಡ್ಕೊಂಡು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಸಂಡೇ ಗೈಸ್, ನಾವು ಹೊರಗಡೆ ಹೋಗ್ತಾ ಇದ್ವಿ ಎಲ್ಲರೂ. ಸೊ ಇವತ್ತು ನಮ್ಮ ಜೊತೆ ಆ್ಯಸ್ ಯೂಶ್ವಲ್ ನನ್ನ ಹಸ್ಬೆಂಡ್ ಇದ್ದಾರೆ, ಆಮೇಲೆ ನಮ್ಮ ಜ್ಯೋತಿ ಮೇಡಮ್ ಅವರಿದ್ದಾರೆ, ನಮ್ಮ ಮಮ್ಮಿ ಇದ್ದಾರೆ, ಆ್ಯಂಡ್ ನನ್ನ ಮೂರು ಪಿಳ್ಳೆಗಳಿದ್ದಾರೆ. ಅಲ್ಲೊಬ್ಬ ಮಲ್ಕೊಂಡಿದ್ದಾನೆ ನೋಡಿ. ಸೊ ಸಿರಿ ಹಾಯ್ ಹಾಯ್ ಮಾಡು, ಇಲ್ಲಿ ಇಲ್ಲಿ ನೋಡ್ಕೊಂಡು ಹಾಯ್ ಮಾಡು, ಹಾಯ್ ಹೇಳು, ನೀನ್ ಮಾಡು,
Hi
hi ಮಾಡು ಚಿನ್ನ.
hi.
ನಾವು ಬಂದು ಕೊರಗಜ್ಜ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಗೈಸ್. ಅದು ಬಂದ್ಬಿಟ್ಟು ಮೈಸೂರಲ್ಲಿ ಇರೋದು. ಸೊ ಮೈಸೂರಲ್ಲೂ ಮಾಡಿದ್ದಾರೆ. ಮೇನ್ ಇರೋದು ಬಂದ್ಬಿಟ್ಟು ಕೊರಗಜ್ಜ ಟೆಂಪಲ್ ಬಂದ್ಬಿಟ್ಟು ಮಂಗಳೂರಲ್ಲಿ ಇದೆ ಅಂತ ಹೇಳ್ತಾರೆ. ಸೊ ಮಂಗಳೂರಲ್ಲಿ ನಾವು ಹೋಗೋಕ್ಕಾಗಲ್ವಲ್ಲ, ಸೊ ಹಾಗಾಗಿ ಮೈಸೂರಲ್ಲಿ ಇವಾಗ ಹೋಗ್ತಾ ಇದೀವಿ. ಆ್ಯಂಡ್ ಚನ್ನಪಟ್ಟಣದಲ್ಲಿ ಒಂದಿದೆ ಅಂತ ಹೇಳಿದ್ರು, ಬಟ್ ಅದ್ರದ್ದು ಲೊಕೇಶನ್ ನಮ್ಗೆ ಗೊತ್ತಾಗ್ಲಿಲ್ಲ. ಸೊ ಹಾಗಾಗಿ ಇವಾಗ ನಾವು ಮೈಸೂರಿಗೆ ಹೋಗ್ತಾ ಇದೀವಿ. ನೋಡೋಣ ಹೇಗಿರುತ್ತೆ, ಏನು ಈ ದಿನ ಹೇಗೆ ಕಳಿತೀವಿ ಅನ್ನೋದನ್ನ ಕಂಪ್ಲೀಟ್ ನಾನು ನಿಮ್ಮ ಹತ್ರ ಇವತ್ತು ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಆ ದೇವ್ರು ಬಂದ್ಬಿಟ್ಟು ತುಂಬಾನೇ ಪವರ್ಫುಲ್ ಅಂತ ಹೇಳ್ತಾರೆ. ಇನ್ಸ್ಟಾಗ್ರಾಮಲ್ಲೆಲ್ಲ ಆಲ್ಮೋಸ್ಟ್ ವೈರಲ್ ಆಗಿತ್ತು, ನಾನು ನೋಡಿದ್ದೆ. ಬಟ್ ನಾವು ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು ಕೊರಗಜ್ಜ ಟೆಂಪಲ್ಗೆ. ನೋಡೋಣ ಹೇಗಿರುತ್ತೆ, ಏನು ದೇವಸ್ಥಾನ ಹೇಗಿದೆ, ಕಂಪ್ಲೀಟ್ ಈ ವಿಡಿಯೋನಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಸೊ ಆದಷ್ಟು ವಿಡಿಯೋನ ಸ್ಕಿಪ್ ಮಾಡ್ದಿರಾ ಕೊನೆಗಂಟ ನೋಡಿ. ಸೊ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ಓಕೆನಾ? ಆ್ಯಂಡ್ ಹಾಗೆ ನನ್ನ ಚಾನಲ್ನ ಮರೀದಿರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆ? ನೋಡಿ ಏನಮ್ಮ ಸಾಮ್ರಾಟ, ಸಾಮ್ರಾಟ ಅಲ್ಲ ಅಣ್ಣ ಅನ್ಬೇಕು, ಅಣ್ಣ. ಇವನ್ ಚಿನ್ನಿ ಹೇಗ ಅನ್ಸ್ತಿದೆ ತಾರು ಎಕ್ಸ್ಪೀರಿಯನ್ಸ್?
ತಾರ್ ಮಾತ್ರ ಏನಂತೆ ಗೊತ್ತಾ, ನೀವು ನೋಡೋ ಬಿದ್ದೋಗೋ ಮರದಿಂದ ಇವಾಗ ಹುಟ್ಟೋ ಮರವರೆಗೂ ಇದು ಡ್ರೀಮ್ ಕಾರ್ ಆಗೋಯ್ತು ಎಲ್ಲರಿಗೂ. ಈ ಜೀಪು ಎಲ್ಲರಿಗೂ ಡ್ರೀಮ್ ಆಗೋಯ್ತು. ಎಲ್ಲರೂ ಹೇಳ್ತಾ ಇದ್ರ ಮಹೇಂದ್ರ ತಾರ್ ತಗೊಂಡಿದ್ದೀನಿ, 4x2 ಇದು ಏನು 4x4 ಒಂದು ಆಫ್ ರೋಡ್ಗೆ ಅದೆಂತ ಯೂಸ್ ಇಲ್ಲ ನನಗೆ, ಅದಕ್ಕೆ 4x2 ತೊಗೊಂಡಿದ್ದೀನಿ ಮನೆ ಯೂಸ್ಗಂತ. ಇದರಲ್ಲಿ ಮೈಲೇಜ್ ಇದೆ, ಅದರಲ್ಲಿ ಮೈಲೇಜ್ ಇಲ್ಲ. ಅದು 9 ಮೈಲೇಜ್ ಕೊಡೋದು 4x4. ನಾನೇನು ಆಫ್ ರೋಡಲ್ಲಿ ಆ ಬೆಟ್ಟ ಗುಡ್ಡ ಹತ್ತಕ್ಕೆ ಹೋಗಲ್ಲ. ಎಲ್ಲರಿಗೂ ಇದು ಒಂದು ಡ್ರೀಮ್ ಕಾರು, ಎಲ್ಲರೂ ತಗೊಳ್ಳಿ, ಅವ್ರ ಖುಷಿಗೋಸ್ಕರ ತಗೊಳ್ಳಿ. ಬೇರೆಯವರು ತಗೊಂಡಿದ್ದಾರೆ ಅವ್ರು ಹೊಟ್ಟೆ ಹೊರ್ಕೊಳ್ಳಿ, ಇವ್ರು ಹೊಟ್ಟೆ ಹೊರ್ಕೊಳ್ಳಿ ಅಂತ ಯಾವತ್ತೂ ತಗೊಳಕ್ ಹೋಗ್ಬೇಡಿ. ಅದು ಡ್ರೀಮ್ ಆಗಲ್ಲ. ಡ್ರೀಮ್ ಅಂದರೆ ನಿಮ್ಮ ಡ್ರೀಮ್ನ ನೀವೇ ಕಂಪ್ಲೀಟ್ ಮಾಡ್ಬೇಕಂದ್ರೆ ನಿಮ್ಮ ಆಸೆಗೋಸ್ಕರ ಕಾರ್ ತಗೊಳ್ಳಿ. ಬೇರೆಯವ್ರು ನಮ್ಮನ್ನ ನೋಡಲಿ ಅನ್ನೋದು ಡ್ರೀಮ್ನ ಬಿಟ್ಬಿಡಿ. ನಿಮ್ಮ ಡ್ರೀಮ್ ಏನಿದೆ ತಗೊಳ್ಳಿ. ಇದು ನನ್ನ ಹೆಂಡತಿ ಡ್ರೀಮ್, ಇದು ಮಹೇಂದ್ರ ತಾರು.
ಎಸ್ ಎಸ್
ನನ್ನ ಡ್ರೀಮ್ ಬಂದು ಮಸ್ಟ್ಯಾಂಗು, ಫಾರಿನ್ ಮಸ್ಟ್ಯಾಂಗು ನೋಡಿರ್ತೀರ ನೀವು. ಇಬ್ಬರೇ ಕುತ್ಕೊಂಡು ಹೋಗೋದು, ನಾನು ನನ್ನ ಹೆಂಡ್ರು, ಇಲ್ಲ ನಾನು ನಮ್ಮ ಅಣ್ಣ, ಇಲ್ಲ ನಾನು ನನ್ನ ಮಚ್ಚ, ಆ ಥರ ನಾನು ನಮ್ಮಪ್ಪ ಪಾರ್ಟಿ ಗಿಟಿ ಹೋಗಕ್ಕೆ ಆ ಥರ. ನನಗೆ ಮಸ್ಟ್ಯಾಂಗು ತೊಗೋಬೇಕಂತ ತುಂಬ ಆಸೆ. ಅದು ನಂಗೆ ತೊಗೊಳಕ್ ಆಗೋದಿಲ್ಲ ನನಗೆ ಗೊತ್ತು. ಫಾರಿನ್ ಮಸ್ಟ್ಯಾಂಗು ಅಲ್ಲ, ಬೆಂಗಳೂರು ತರ್ಸೋದು. ಅದೇ ನನ್ನ ಹೆಂಡ್ತಿಗೋಸ್ಕರ ನಾನು ನನ್ನ ಹೆಂಡ್ತಿಗೋಸ್ಕರ ಒಂದು ಡ್ರೀಮ್ ಕಂಪ್ಲೀಟ್ ಮಾಡಿದ್ದೀನಿ ಅನ್ಕೋತೀನಿ. ಅಂದರೆ ಅವಳಿಗೊಂಥರ ಇವತ್ತವರೆಗೂ ನನಗೆ ಯಾವ ಕಾರ್ ಬೇಕು ಅಂತ ಕೇಳಿದ್ದೀನಿ. ಅದೇ ಲಾಸ್ಟಲ್ಲಿ ದೀಪಮ್ಮಂಗೆ ಆಸೆ ಬಿದ್ದಿದ್ದು ಒಂದೇ ಒಂದು ಕಾರು, ಅದ್ರ ಮಹೇಂದ್ರ ಜೀಪು.
ನಿಜವಾಗ್ಲೂ ಗೈಸ್, ನಿಜ ನಂಗೆ ನಿಜ ಹೇಳ್ಬೇಕು ಅಂದ್ರೆ ತಾರ್ ಅನ್ನೋದು ಯಾವಾಗ ಇದನ್ನ ಲಾಂಚ್ ಮಾಡಿದ್ರು, ಸೊ
ಲಾಂಚ್ ಮಾಡಿರೋದು ಅಲ್ಲ ಇದು, ಇದನ್ನ ರೆಡಿ ಮಾಡಿರೋದೇ ಹುಡುಗಿ.
ಹುಡುಗಿ ಸಕ್ಕದ ಮಾಡಿದ್ದಾರೆ ನಿಜವಾಗ್ಲೂ. ಈ ನೋಡೋದಕ್ಕೆ ಇದು ಹೆಂಗಿದೆ ಅಂದ್ರೆ ಅಮ್ಮ ಯಮದೂತ ತರ ಇದೆ ಈ ಕಾರು, ನಿಜವಾಗ್ಲೂ ಮಸ್ತಾಗಿದೆ,
ಆಮ ಸಡನ್ ಆಗಿ ಯಾರ ಕಣ್ ಮುಂದೆ ಹೋಗಿ ಟಕ್ಕಂತ ಹೋಗಿ ನಿಂತ್ಕೊಂಡ್ಬಿಟ್ರೆ ಆನೇನೆ ಎದೆ ಮೇಲೆ ಬಂದು ನಿಂತ್ಕೊಂಡಂಗಿರುತ್ತೆ.
ಸಖತ್ತಾಗಿದೆ ಗೈಸ್. ನಿಜವಾಗ್ಲೂ ನಮ್ಗೊಂದು ತುಂಬಾ ಖುಷಿ ಗೊತ್ತಾ. ನನ್ ನಿಜವಾಗ್ಲೂ ನನ್ಗೆ ನಿಜ ನಾನು ಇಷ್ಟು ಬೇಗ ನಾನು ತಾರ್ ತಗೊಳ್ತೀನಿ ಅಂತಾನೆ ಅನ್ಕೊಂಡಿರ್ಲಿಲ್ಲ. ಬಟ್ ತುಂಬಾ ಜನಕ್ಕೆ ತಾರ್ ಅನ್ನೋ ಕಾರ್ ತುಂಬಾನೇ ತುಂಬಾ ಇಷ್ಟ ಇರುತ್ತೆ. ಬಟ್ ಲೈಕ್ ನಾನು ಮೊನ್ನೆ ಒಂದು ರೀಲ್ಸ್ ಹಾಕಿದ್ದೆ, ನಾವು ಸಾಂಗ್ ಹಾಡೋ ರೀಲ್ಸ್, ಅದರೆಲ್ಲ ತುಂಬಾ ಜನ ಪಾಪ ಅದನ್ನೆಲ್ಲ ಮೆನ್ಷನ್ ಮಾಡ್ಕೊಂಡಿದ್ರು, ಡ್ರೀಮ್ ಕಾರ್ ಡ್ರೀಮ್ ಕಾರ್ ಅಂತ. ಸೊ ಆ ದೇವ್ರೆಲ್ರಿಗೂ ಯಾರಿಗೆಲ್ಲ ಈ ಒಂದು ಕಾರ್ ತಗೊಳ್ಬೇಕು ಅನ್ನೋದೊಂದು ಡ್ರೀಮ್ ಇರುತ್ತೆ, ಸೊ ಅವ್ರಿಗೆಲ್ಲ ಆದಷ್ಟು ಬೇಗ ಆ ದೇವ್ರು ಒಳ್ಳೇದು ಮಾಡಲಿ, ತಗೊಳ್ಳೋಷ್ಟು ಶಕ್ತಿ ಕೊಡ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ಸೊ ನಾವು ಅಷ್ಟೇ ಆಚೆ ಎಲ್ಲ ಅಲ್ಲಿ ಇಲ್ಲಿ ತಾರ್ಗಳು ಹೋಗ್ಬೇಕಾದ್ರೆ ನಾವು ನೋಡ್ತಾ ಇದ್ವಿ, ಓ ಈ ಕಾರ್ ಯಾವಾಗ ನಮಗ್ ಸಿಗುತ್ತಪ್ಪ, ಯಾವಾಗ ಬರುತ್ತಪ್ಪ, ನಾವ್ ಯಾವಾಗ ತಗೋತೀವಿ ಅನ್ನೋ ತರ. ನಿಜವಾಗ್ಲೂ ಗೈಸ್ ಈ ತರ ಮಿಡಲ್ ಕ್ಲಾಸ್ ಜನಗಳಿಗೆ, ನಮ್ಮಂತ ಮಿಡಲ್ ಕ್ಲಾಸ್ ಜನಗಳಿಗೆ ಹೇಳ್ಬೇಕು ಅಂತ ಹೇಳಿದ್ರೆ ಇದೆಲ್ಲ ಒಂದು ಚಿಕ್ಕ ಪುಟ್ಟ ಕನ್ಸೆ, ನಮ್ಗೆಲ್ಲ ಒಂದು ದೊಡ್ಡ ಕನ್ಸಿದ್ದಂಗೆ ಅಲ್ವಾ. ಅದು ಕಾಮನ್ ಆಗಿ ಹೇಳ್ಬೇಕು ಅಂದ್ರೆ ಮಿಡಲ್ ಕ್ಲಾಸ್ ಅಲ್ಲಿ ಬೆಳ್ದಿರೋರ್ಗೆ ಅದು ಅರ್ಥ ಆಗುತ್ತೆ ಏನು ಅಂತ. ಬಟ್ ನನ್ಗೆ ಇದೊಂಥರ ಖುಷಿ ಅಂದ್ರೆ ಖುಷಿನೇ ನಿಜವಾಗ್ಲೂ. ತಾರ್ ತಗೊಂಡಿದ್ ಮಾತ್ರ ನಿಜವಾಗ್ಲೂ ಸಖತ್ ಖುಷಿ. ಅಂಡ್ ಇನ್ನೊಂದು ಹೇಳ್ಬೇಕು ಅಂದ್ರೆ ಇದರಲ್ಲಿ 4x4ಗಿಂತ 4x2 ತುಂಬಾನೇ ಯೂಸ್ಫುಲ್ ಆಗುತ್ತೆ. ಸೊ ಈ ತರ ಫ್ಯಾಮಿಲೀಸ್ಗೂ ಅಲ್ಲಿ ಇಲ್ಲಿ ಅವಾಗವಾಗ ಟ್ರಿಪ್ಸ್ಗಳೆಲ್ಲ ನಾವು ಜಾಸ್ತಿ ಹೊಡಿತಾ ಇರ್ತೀವಲ್ವಾ, 2x2 diesel ಅಲ್ವಾ, ಸೊ ಮೈಲೇಜ್ ಚೆನ್ನಾಗಿ ಕೊಡುತ್ತೆ. 4x4 ಬಂದ್ಬಿಟ್ಟು ಆಫ್ ರೋಡು, ಬಟ್ ಅದು ಇದು ಬೆಟ್ಟ ಗಿಟ್ಟ ಹತ್ತೋದಕ್ಕೆ ಅದು ಯೂಸ್ಫುಲ್ ಆಗುತ್ತೆ ತುಂಬಾ.
ಅದು 2,500 ಇಂಜಿನು, ಇದು 1400 HP engine.
ಯೂತ್ ಇವಾಗ ನನ್ನ ಹಸ್ಬೆಂಡ್ ತರನೇ ತುಂಬಾ ಜನ ಇರ್ತಾರಲ್ಲ, ಅನ್ಮ್ಯಾರಿಡ್ ಆಗಿರೋರು ಇಲ್ಲ ಮ್ಯಾರಿಡ್ ಆಗಿರೋರು ಆಲ್ಮೋಸ್ಟ್ ತುಂಬಾ ಜನ ತಗೊಳ್ತಾರೆ 4x4 ನಮಗ್ ಬೇಕೇ ಬೇಕು ಅಂತ. ನಮ್ಗೇನು ಅಷ್ಟು ಅದು ವರ್ತ್ ಅನ್ಸ್ಲಿಲ್ಲ, ಬೇಡ ನಮ್ಗಿದು ಮೈಲೇಜ್ ಇರೋದೇ ಸಾಕು, ಅಲ್ಲಿ ಇಲ್ಲಿ ನಾವು ಫ್ಯಾಮಿಲೀಸ್ ಹೋಗ್ತಾ ಇರ್ತೀವಲ್ವಾ, ಆರಾಮಾಗಿ ಇದ್ರಲ್ಲೇ ನಾವು 4x2ನೇ ತಗೊಳ್ಳೋಣ ಅಂದ್ಬಿಟ್ಟು ನಾವು 4x2ಗೆ ಹೋಗಿದ್ದೀವಿ.
ಓಕೆ ಮಗ. ಅದೇ ಏನು ಹೇಳಿ, ಈ ಕಾರ್ ತೊಗೊಂಡ್ರೆ ಡ್ರೈವರು ನಾವೇ ಆಗಬೇಕು. ಆಮೇಲೆ ಡ್ರೈವರೇ ಅಂದ್ಕೊಳ್ಳಿ, ಯಾಕಂದರೆ ಇವ್ರು ಇಳಿಬೇಕಂದ್ರೆ ಇವ್ರು ಟಕ ಟಕ ಅಂತ ಈ ಡೋರಿಂದ ಇಳ್ದು ಆ ಡೋರ್ನ ಇಳ್ದು ಆ ಸೀಟ್ನ ಮುಂದೆ ಇಳ್ದು ಹಿಂದೆ ಅವ್ರನ್ನ ಇಬ್ಬರು ಆಚೆ ಇಳಿದ್ಮೇಲೆ ತಿರ್ಗಾ ಸೀಟ್ನ ಹಿಂದೆ ಮಾಡಿ ತಿರ್ಗಾ ಅವ್ರನ್ನ ಕೂರಿಸಿ ತಿರ್ಗಾ ನಾವು ಕೂತ್ಕೋಬೇಕು.
ಹಾ ನಿಜ. ಏನಂದ್ರೆ ಗೈಸ್, ಇದ್ರಲ್ಲಿ ಇನ್ನೊಂದು ಏನು ಬೇಜಾರಿಲ್ಲ, ಇದ್ರಲ್ಲಿ ಒಂದೇ ಒಂದು ಬೇಜಾರು ಏನಂದ್ರೆ ಮುಂದೆಗಡೆ ಅವರು ಇಳಿದ್ಬಿಟ್ಟು ಆಮೇಲೆ ಹಿಂದೆಗಡೆ ಅವ್ರು ಇಳಿಬೇಕು, ಪದೇ ಪದೇ ಮುಂದೆ ಅವ್ರು ಇಳಿತಾನೆ ಇರ್ಬೇಕು, ಅವ್ರು ಇಳಿದ್ರೇನೆ ಹಿಂದೆಗಡೆ ಇರೋರ್ಗೆ ಆಚೆಗಡೆ ಎಂಟ್ರಿ, ಅದೊಂದು ಬೇಜಾರಷ್ಟೇ ಇದ್ರಲ್ಲಿ. ಬಟ್ ನಿಜವಾಗ್ಲೂ ತಾರ್ ಮಾತ್ರ ಸಖತ್ತಾಗಿದೆ. ಇದ್ರಿ ನೀವ್ ಯಾಕೆ ಕಾರ್ ತೊಗೊಂಡಿದ್ದು, ತಾರ್ ತೊಗೊಂಡಿದ್ದು ವ್ಲಾಗ್ ಮಾಡಿಲ್ಲ ಅಂತ. ಸೊ ಅದು ಮಾಡೋಕ್ಕಾಗಲಿಲ್ಲ. ಸೊ ನಾವು ಅಲ್ಟ್ರಾಸ್ ತೊಗೊಂಡಾಗ್ಲೂ ಅಷ್ಟೇ, ನಮಗೇನು ಮಾಡಬೇಕು ಅನ್ನೋದೆಲ್ಲ ನಮಗೇನು ಅದು ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ನಾವು ಬೇಡ ಮಾಡೋದು ಏನಕ್ಕೆ ಸುಮ್ಮನೆ ಅದೆಲ್ಲ ಅಂದ್ಬಿಟ್ಟು ನಾವು ಮಾಡಿಲ್ಲ ಅಷ್ಟೇ. ಸೊ ಈ ಸಲ ತಾರ್ ತೊಗೊಂಡಿದ್ದು ಅಷ್ಟೇ, ನಾವು ವ್ಲಾಗ್ ಮಾಡಿಲ್ಲ. ಜಸ್ಟ್ ಫೋಟೋ ಹಾಕಿ ನಾನು ಇನ್ಸ್ಟಾಗ್ರಾಮಲ್ಲಿ ಬಿಟ್ಟಿದ್ದೆ ಅಷ್ಟೇ. ತುಂಬ ಜನ ತುಂಬ ಚೆನ್ನಾಗಿ ತುಂಬ ನಮಗೆ ಇದು ಮಾಡಿದ್ದೀರಾ, ಅಂದರೆ ಬ್ಲೆಸ್ಸಿಂಗ್ ಮಾಡಿದ್ದೀರಾ.
ಸಪೋರ್ಟ್
Thank you so much ನಿಜವಾಗ್ಲೂ ನಿಮ್ಮ ಪ್ರೀತಿಗೆ. ಸೊ ಇದೇ ಪ್ರೀತಿ ನಮಗೆ ಕೊನೆ ಗಂಟೆ ಇರಲಿ ಗೈಸ್. ಸ್ವಲ್ಪ ಆದಷ್ಟು ನನಗೆ ಇನ್ಸ್ಟಾಗ್ರಾಮಲ್ಲಿ ತೋರಿಸೋ ಪ್ರೀತಿನ ಒಂಚೂರು ನನ್ನ ಯೂಟ್ಯೂಬಲ್ಲೂ ತೋರಿಸ್ಬಿಡಿ, ಓಕೆನಾ?
ಯೂಟ್ಯೂಬಲ್ಲಿ ತೋರಿಸಿ.
ಸೊ ನಿಮ್ಮಿಂದ ಇನ್ನೂ ನನಗೆ ಸ್ವಲ್ಪ ಒಳ್ಳೇದಾಗಬೇಕು. ಸೊ ನಿಮ್ಮಿಂದಲೇ ನಾವು ಇಷ್ಟು ಒಂದು ಲೆವೆಲಿಗೆ ಬಂದಿದ್ದೀವಿ ಅಂದರೆ, ನಾವು ಗುರುತಿಸ್ಕೊಂಡಿದ್ದೀವಿ ಅಂದರೆ ನಿಮ್ಮ ಪ್ರೀತಿನೇ ನಮ್ಗೆ ಎಲ್ಲದಕ್ಕೂ ಮುಖ್ಯ, ಓಕೆನಾ? ಸೊ ಇಲ್ಲಿಗೆ ಈ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜಾಸ್ತಿ ಮಾತಾಡ್ಬಿಟ್ಟೆ ಅನ್ಸ್ತೀನಿ. ಇವಾಗ ವ್ಲಾಗ್ ಅಂದಮೇಲೆ ಮಾತಾಡ್ಲೇಬೇಕಲ್ವಾ? ಸೊ ಮಾತಾಡ್ತೀನಿ ಗೈಸ್. ನನ್ನ ಮಾತು ಕೇಳಿಸ್ಕೊಳ್ಳೋರು ತುಂಬ ಟೈಮ್ ಕೊಟ್ಟು ಕೇಳಿಸ್ಕೊಳ್ತಾರೆ, ಕೇಳಿಸ್ಕೊಳ್ದೇ ಇರೋರು ಹಂಗೆ ಸ್ಕಿಪ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಅಷ್ಟೇ, ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಸೊ ಇವಾಗ ಬನ್ನಿ ನಮ್ಮ ಜ್ಯೋತಿನ ಮೇಡಮ್ ನಮ್ಮ ಮಾತಾಡ್ಸೋಣ, ಹೇಗೆ ಅನಿಸ್ತಿದೆ ತಾರಲ್ಲಿ ಕೂತ್ಕೊಂಡಿದ ತಕ್ಷಣ ಅಂತ. ಹಾಯ್ ಜ್ಯೋತಿ, ಹೇಗೆ ಅನಿಸ್ತಿದೆ ಫೀಲಿಂಗ್?
ಹಾಯ್. ತಲೆನೋವು ಬರ್ತಾ ಇದೆ ನನಗೆ.
ಅವಳಿಗೆ ಏನ್ ಗೊತ್ತಾ ಗೈಸ್, ಇದ್ರಲ್ಲಿ ತಾರಲ್ಲಿ ನೋಡಿ ಇಲ್ಲಿ ಎರಡು, ಈ ಎರಡು ಇದೆಲ್ಲ, ಇದು ಎರಡು, ಈ ವಿಂಡೋ ಈ ವಿಂಡೋ ಮಾತ್ರ ಇದು ಓಪನ್ ಮಾಡೋದಕ್ಕಾಗೋದು. ಸೊ ಹಿಂದೆಗಡೆ ನೋಡಿ ಆ ಕಡೆ ಇದೆಯಲ್ಲ, ಅದು ಸ್ಲೈಡ್ ಮಾಡೋಕ್ಕಾಗಲ್ಲ, ಅದು ತೆಗಿಯೋದಕ್ಕಾಗಲ್ಲ. ಹಿಂದೆಗಡೆ ತೆಗಿಬೋದು, ಬಟ್ ನಾವೇ ಬೇಡ ಅಂತ ಸುಮ್ಮನೆ ಹೋಗಿದ್ದೀವಿ. ಸೊ ಅವ್ರಿಗೆಲ್ಲ ಗಾಳಿ ಚೆನ್ನಾಗಿ ಹೊಡಿತಾ ಇರ್ಬೇಕು, ಈ ಬಿರುಗಾಳಿ ಹೊಳಿಯುತ್ತಲ್ಲ ಆ ತರ ರೇಂಜ್ಗಳಿಗೆ ಗಾಳಿ ಮಕ್ಕಕ್ಕೆ ಹೊಡಿತಾ ಇರ್ಬೇಕು. ಅವಾಗ ಇದ್ರೆ ಮಾತ್ರ ಅವಳು ಖುಷಿ. ಹೆಂಗ ಅನಿಸ್ತಿದಮ್ಮ? ಏಯ್ ಅಯ್ಯ, ಎಲ್ಲೋ ನಮ್ಮಮ್ಮ ಯಾವಾಗ್ಲೂ ಯಾವ್ದೋ ಇದ್ರಲ್ಲಿ ಇರ್ತಾರೆ ಗೈಸ್.
ನಾನೆಲ್ಲೋ ನೋಡ್ತಾ ಇದ್ದೀನಿ. ಆಯ್,
ಹೇಗ ಅನ್ಸ್ತಿದೆ ಕಾರು?
ಚೆನ್ನಾಗಿದೆ.
ಆ
ನಾನು ಹೋಗ್ಬೇಕು, ಚೆನ್ನಾಗಿದೆ. ನಾನು ಬೆಳಗ್ಗೆ ಹೊತ್ತು ನಮ್ಮ ಅಳಿಯ ಕೆಲ್ಸಕ್ಕೆ ಬಿಡ್ಬೇಕಾದ್ರೆ ಅಮ್ಮ ಅಮ್ಮ ಪಾಂಡ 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 ತಗೊಂಡು ಪಾಂಡ ಇಸ್ಕೊಳ್ಳಿ ಅಂದ್ರು. ನಮ್ಮ ಮಗಳಿಗೆ ಇಷ್ಟ ಅಂತ ಅದು ತುಂಬಾ. ಅದಕ್ಕೋಸ್ಕರ ಯಾವಾಗ ನಾನು ಬಿಡ್ಬೇಕಂದ್ರು ಅದು ಮುಂದೆ ಬಂದ್ರು ಅದನ್ನೇ ಹೇಳ್ತಾ ಇದ್ದಿದ್ದು ಅವರು. ನಮ್ಮ ಮಗಳು ನನ್ನ ಹೆಂಡತಿಗೆ ಇಸ್ಕೊಡ್ಬೇಕು ಇದನ್ನ, ನನ್ನ ಹೆಂಡತಿಗೆ ಇಷ್ಟಪಟ್ಟವಳೆ, ಅದನ್ನ ತಗೊಬೇಕು ತಗೊಬೇಕು ಅಂತ ಅಂತ ಇದ್ರು. ಇದು ಇಸ್ಕೊಂಡಿದ್ದೆ ನಮಗೆ ಗೊತ್ತಿಲ್ಲ. ಅವ್ರ ಯಾರು ನನ್ನ ಅವ್ರಿಗೂ ಕಾರ್ ಮಾರಿ ಆ ಕಾರ್ ಇದು ಕೊಟ್ಟಿದ್ದು ಗೊತ್ತಿಲ್ಲ, ಇದು ತಗೊಂಡಿದ್ದು ಗೊತ್ತಿಲ್ಲ ನನಗೆ. ಇವಾಗಲೇ ಗೊತ್ತಾಗ್ತಾ ಇರೋದು. ಸಖತ್ತಾಗಿದೆ ಕುತ್ಕೊಳಕ್ಕೆ. ಆದ್ರೆ ಹಿಂದೆಗಡೆ ಮಾತ್ರ ಇದು ಗ್ಲಾಸ್ ಒಂದು ತೆಗಿಬೇಕಾಗಿತ್ತು, ಅದಿದ್ರೆ ಇನ್ನೂ ಚೆನ್ನಾಗಿರೋದು ನನಗೆ ಅಷ್ಟೇ. ಎಲ್ಲಾರ್ಗು ಬಾಯ್.
ಅಷ್ಟೇ ಅಷ್ಟೇ. ಇಲ್ಲಿಗೆ ನನ್ನ ಮಾತು ಮುಗಿದಿದೆ. ನಿಮ್ಮ ಮಾತು, ನನ್ನ ಮಾತು ಕೇಳಿದಕ್ಕೆ ನಿಮ್ಗೆ ವಂದನೆಯನ್ನು ಕೋರುತ್ತಿದ್ದೇನೆ ಅಂತ. 65 ರೂಪಾಯಿನ ಕಟ್ಟಾಗುತ್ತೆ. ಎಲ್ಲರಿಗೂ ಹೇಳೋದೊಂದೇ, ಮೈಸೂರು ಹೈವೇ ಓಡಿಸ್ತೀರಾ, 100 ಲಿಮಿಟ್ ಸ್ಪೀಡ್ ಕೊಟ್ಟಿದ್ದಾನೆ, 100 ಒಳಗಡೆನೆ ಓಡಿಸಿ. ಯಾರಿಗೇನು ಎಷ್ಟೇ ಫಾಸ್ಟಾಗಿ ಓಡಿಸಿದ್ರು ಓಡಿಸೋದು ಕಾರ್ಗಳೇ. ಸುಮ್ಮನೆ ನೋಡಿ, ಇದರಲ್ಲಿ ಸ್ಪೀಡ್ ಚೆಕ್ಕಿಂಗ್ ಎಲ್ಲ ಇರ್ತಾರೆ, ಹಿಡಿತಾರೆ. ಸುಮ್ಮನೆ ತುಂಬ ಆಕ್ಷನ್ಗಳಾಗ್ತಾ ಇದೆ ಮೈಸೂರು ಹೈವೇಲಿ. ಅದು ನಮ್ಮ ಅಹಂಕಾರ ದುರಹಂಕಾರ ಅಂದ್ಕೊಳ್ಳಿ. ಯಾಕಂದರೆ ಓಡಿಸ್ಬೇಕು ಬೇಡ ಅಂತಿರ್ಲಿಲ್ಲ. 100 ಸ್ಪೀಡ್ ಕೊಟ್ಟವನೇ ಒಂದು 80 90 100 ಹಿಡಿಬೋದು. ಸುಮ್ಮನೆ 150, 160, 180, 200 ಹಿಡಿಯೋದು, ಆ್ಯಕ್ಷನ್ಗಳು ಮಾಡ್ಕೊಳೋದು. ನಮ್ಮನ್ನ ನಂಬ್ಕೊಂಡು ತುಂಬ ಜನ ಅವ್ರೆ. ಅದೇ ಆಸೆ ಪಟ್ಟು ಕಾರ್ ತೊಗೊಂಡಿರ್ತೀವಿ ನಾವು, ಬರ್ತೀವಿ ಅಂತ ಆಸೆಯಿಂದ ಮನೇಲಿ ಕಾಯೋರಿಗೆ ನಾವೇ ಹೋಗಲ್ಲ, ಕಾರ್ ಸಮೇತ ನಾವು ಕಾಣಿಸಲ್ಲ. ಅದೆಲ್ಲ ಮಾಡೋಕೆ ಹೋಗ್ಬೇಡಿ. ಒಂದು 100 ಲಿಮಿಟ್ ಕೊಡಿದ್ರೆ ಪರವಾಗಿಲ್ಲ, ನಿಮ್ಮ ಖುಷಿಗೆ 100 ಓಡಿಸಿ, ಯಾರು ಬೇಡ ಅಂತೇಳಿಲ್ಲ.
ಆರಾಮಾಗಿ ಓಡಿಸಿ. ಸುಮ್ಮನೆ ಸ್ಪೀಡ್ ಚೆಕ್ಕಿಂಗ್ ಇದೆ, ಮುಂದೆ ಕ್ಯಾಮ್ರಾ ಕೂಡ ಹಾಕಿದ್ದಾನೆ ಮೈಸೂರು ಹೈವೇಲಿ. ಎಷ್ಟೊಂದು ತುಂಬ ಜನ ಗೊತ್ತಿಲ್ಲ. ಇವಾಗ ಒಂದು 5-6 ಗಾಡಿ ರಿಟರ್ನ್ ಹೋಯ್ತು. ಈ ಹೈವೇಲಿ ಟೂ ವೀಲರ್ಗೆ ಎಂಟ್ರಿ ಇಲ್ಲ. ತುಂಬ ಜನ ಹೇಳ್ತೀರಾ, ನಾವು ಹೇಳ್ತಾ ಇದೀವಿ, ಯಾಕಂದ್ರೆ ತುಂಬ ಜನ ಇವಾಗೂ ಬಂದು ಹೋಗ್ತಾ ಇದಾರಲ್ವಾ, ಅದನ್ನ ನೋಡಿದವ್ರಿಗೆ ಅರ್ಥ ಆಗಲಿ ಅಂತ. Thank you so much ಎಲ್ಲರಿಗೂ ಹೇಳ್ತಾ ಇದೀನಿ. ಹೆಂಡತಿ ಮಕ್ಳು ಇರ್ತಾರೆ, ಅಪ್ಪ ಅಮ್ಮ ಕಾಯ್ತಾ ಇರ್ತಾರೆ, ಹುಷಾರಾಗಿ ಓಡಿಸಿ ಕಾರ್ಗಳನ್ನ. 100 ಸ್ಪೀಡ್ ಲಿಮಿಟ್ ಸಾಕು, 100 ಆರಾಮಾಗಿ ಓಡಿಸಿ, ಯಾರು ಬೇಡ ಅನ್ನಲ್ಲ. ಅದಕ್ಕಿಂತ ಜಾಸ್ತಿ ಓಡಿಸ್ಬೇಡಿ. Happy journey. ನೋಡಿ ಇಲ್ಲಿನೂ ಸ್ಪೀಡ್ ಚೆಕ್ ಮಾಡ್ತಾ ಇದ್ದಾರೆ. ಇವಾಗ ನೋಡಿ, ಬೇರೆಯಿಂದ ಒಬ್ರು ಬೇರೆ ತೊಂದರೆ ಆಗುತ್ತೆ ನೋಡಿದ. ಸ್ಪೀಡ್ ಚೆಕ್ ಮಾಡ್ತಾರೆ ಇವತ್ತೆಲ್ಲ. ತುಂಬ ಫಾಸ್ಟಾಗಿ ಬಂದಿರುತ್ತೆ ಈ ಗಾಡಿಗಳನ್ನೆಲ್ಲ ಹಿಡಿದವ್ರೆ. ಯಾಕೆ ಹೋಗ್ಬೇಕಲ್ಲ, ನಾವೇ ದುಡ್ಡು ಕಟ್ಟಿ 1 ರೂಪಾಯಿ ಅಲ್ಲ ದುಡ್ಡು ಕಟ್ಟಿ ಟೋಲ್ಗೆ ಬಂದು ಒಳಗಡೆ ಎಂಟ್ರಿ ಕೊಟ್ಟ ಮೇಲೆ ಸ್ಪೀಡ್ ಚೆಕ್ಕಿಂಗ್ ಇದೆ. ಏನು ಆರಾಮಾಗಿ ಓಡಿಸಿ, ನಮ್ಮ ಕಾರು ಚೆನ್ನಾಗಿರುತ್ತಾ? ಇಲ್ಲ ನೀವು ಕೇಳ್ತೀರಾ, ನೀನು ಓಡಿಸಿಲ್ಲ, ನಾನು ಸಾಕಾದಾಗ ಓಡಿಸಿದ್ದೀನಿ. 180 220ವರೆಗೂ ಹಿಡ್ದಿದ್ದೀನಿ ಈ ರೋಡಲ್ಲಿ. ನಾನು ನಮ್ಮ ಅಣ್ಣನೇ ಓಡಿಸೋರೆ. ಲಾಸ್ಟ್ ನಾನು ಅಲ್ಟ್ರೋಸ್ ಕಾರ್ನ ಮಾರೋ ಟೈಮಲ್ಲಿ ನಾವು 180 183 ಏನೋ ಲಾಸ್ಟ್ ಮೈಸೂರಲ್ಲಿ ಹಿಡ್ದಿದ್ದು. ನಾನು ಹೇಳೋದು ಬೇಡ ಇವೆಲ್ಲ ಅಂತ. ಆರಾಮಾಗಿ 100 ಹಿಡಿದ್ರೆ ಸಾಕು, ಮಸ್ತಾಗಿ ಹೋಗಿ ಮಸ್ತಾಗಿ ಬರ್ಬೋದು. ನೋಡಿ ದುಡ್ಡು ಕಟ್ಟಿ ಅವರು ಹಿಡ್ಕೊಂಡು ಅವ್ರು ನಮ್ಮ ಹತ್ರ ದುಡ್ಡು ಇಸ್ಕೊಂಡು ಹೆಂಡತಿ ಮಕ್ಕಳೆಲ್ಲ ಕರ್ಕೊಂಡು ಹೋಗೋನೆಲ್ಲ ರೋಡಲ್ಲಿ ನಿಲ್ಸ್ಕೊಂಡು ಅವ್ರು ಫೈನ್ಗಳು ಕಟ್ಕೊಂಡು ಸುಮ್ಮನೆ ಹಂಗಿದ್ರೆ ಟೋಲೇ ಇಸ್ಕೋಬಾರ್ದಪ್ಪ, ದುಡ್ಡೇ ಇಸ್ಕೋಬಾರ್ದು, ಹಿಡಿಬೇಕು ಸ್ಪೀಡ್ ಚೆಕಿಂಗು, ಅದು ಚೆನ್ನಾಗಿರುತ್ತೆ. ಹೈವೇ ಮಾಡಿ ಇಕ್ಬೇಕು. ಸುಮ್ಮನೆ ಈ ಥರ ಟೋಲ್ಗಳು ಕಟ್ಕೊಂಡು ಅಲ್ಲೂ ದುಡ್ಡು ಕಿತ್ಕೊಳ್ಳೋದು ಇಲ್ಲೂ ದುಡ್ಡು ಕಿತ್ಕೊಳ್ಳೋದು ಆಗಲ್ಲ.
ಆಟ ಆಡ್ತಾ ಇದೆ ನೋಡಿ ಫ್ರೆಂಡ್ಸ್, ಆ ಕಡೆಯಿಂದ ಅಲ್ಲಿ ಬರ್ತಾ ಇದೆ. ಅಲ್ಲಿ ಎಲ್ಲಿ ಚಿನ್ನ ಎಲ್ಲಿ ಅರ್ಧ ಬರ್ಧ ಅರ್ಧ ಬರ್ಧ ದಾರಿಲಿ ಬರ್ತಾ ಇದೆ, ನಿಂತೋಗ್ತಾ ಇದೆ, ಬರ್ತಾ ಇದೆ, ನಿಂತೋಗ್ತಾ ಇದೆ.
ಹಾಂ ಬರುತ್ತೆ.
ನಾವ್ ಹೋಗೋ ಟೈಮ್ ಹಂಗೆ ಎಷ್ಟ್ ಚೆನ್ನಾಗಿದೆ ಕ್ಲೈಮೇಟ್ ನೋಡಿ. ಈ ಮಳೆಲ್ಲ ಒಂದು ಸಾಂಗ್ ಮಾಡ್ಬೇಕನ್ಸುತ್ತೆ ನನ್ಗೆ. ಮಾಡ್ಲಾ ಚಿನ್ನು?
ಯಾವುದು ರವಿಚಂದ್ರನ್ ಸಾಂಗು.
ಅಲ್ಲೋಗ್ಲಾ? ಯಾವ್ದು ಹೇಳು?
ಅದೇ ರವಿಚಂದ್ರನ್ ಭಯ ಬೀಳೋ ಸಾಂಗು ಅದೇ.
ಅದೇ ಹೇಳು ಯಾವ್ದು ಅಂತ.
ಅಲ್ಲಿ
ರವಿಚಂದ್ರ ನೋಡ್ದೆ ಎಷ್ಟೊಂದಿದೆ ಸಾಂಗ್ಸು.
ಯಾವ್ದು ಗೊತ್ತಾ?
ಹಾ ಹೇಳು, ಗೊತ್ತಿಲ್ದಿರಲ್ಲ ಹೇಳ್ಬಾರ್ದು ಸುಮ್ ಸುಮ್ನೆ.
ಇರೋ ರವಿಚಂದ್ರನ್ ನೀನೇ ಹೇಳಿದ್ಯಾ, ಹೇಳ್ತಿದ್ಯಾ?
ಏ ಏನ್ ಫಾಸ್ಟ್ ಆಗಿ ಬರ್ತಿದೆ.
ಹೇಳಮ್ಮ.
ಯಾವುದು ಸಮ್ರಾಟ್ ಮೊನ್ನೆ ಹಾಡಾಡ್ತಾ ಇದ್ವಿ ನಿಮ್ಮಮ್ಮ ರವಿಚಂದ್ರನ್.
ಸ್ವಾತಿ ಮುತ್ತಿನ ಮಳೆ ಹನಿಯೇ.
ಓ ಸ್ವಾತಿ ಮುತ್ತಿನ ಮಳೆ ಹನಿಯೇ ಬೆಲ್ಲ ಮೆಲ್ಲನೆ ದರಿಗಿಳಿಯೇ ಎಣ್ಣೆ ಕ್ವಾಟ್ರಿಗೆ ಕಬ್ಬಾಬ್ ತಗೊಂಡು ಓಡಿ ಬೋಡ್ ಬಾರಲಿ.
ಟನ್ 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 ಟನ್. ಒಂದು ಪ್ಲೇಟ್ ತಂದೂರಿ ಇರಬೇಕು ನನಗೆ, ಒಂದು ಪ್ಲೇಟ್, ಒಂದು ಎಣ್ಣೆ, ಒಂದು ಗ್ಲಾಸ್ ಎಣ್ಣೆ ಇರಬೇಕು.
ಎಣ್ಣೆ
ಹಾ, ಬಿಯರ್ ಅಲ್ಲ, ಮಾಮೂಲಿ ಎಣ್ಣೆ, ಬೋಂಡ ಬಜ್ಜಿ ಮಾಡೋ ಎಣ್ಣೆ. ಈ ಕಡೆ ತಂದೂರಿ, ಈ ಕಡೆ ಬೋಂಡ ಬಜ್ಜಿ ಮಾಡೋ ಎಣ್ಣೆ.
ಏನಮ್ಮ ಕೂಚ ಮಗನೇ ಪಾಪ
ಬಜ್ಜಿ ಹಾಕ್ತಾರೆ, ಈ ಕಡೆ ತಂದೂರಿ ಎತ್ಕೊಂಡು ತಿಂತಾ ಇದ್ರೆ ಮಜಾನೇ ಮಜಾ,
ಅಪ್ಪ.
ಮಜಾನೇ ಮಜಾ. ನೋಡಿ, 200 ರೂಪಾಯಿ ಕೊಟ್ಟು ಎರಡು ಆಟ ಸಾಮಾನು ತಗೊಂಡ್ರು, 100 ರೂಪಾಯಿ ಕೊಟ್ಟು ಎರಡು ಮಾವಿನಕಾಯಿ ತಗೊಂಡ್ರು. ಆಟ ಸಾಮಾನು ಐತೆ, ಮಾವಿನಕಾಯಿ ಒಂದೇ ಒಂದ್ ಸೆಕೆಂಡ್ ಖಾಲಿ.
ಇವಳೆ ದೊಡ್ಡ ಬಕಾಸುರಿ ಗೈಸ್, ಇವಳೆ ಎಲ್ಲ ತಿನ್ಬಿಟ್ಲು ಗೈಸ್ ಇವಳೆ.
ಒಂದೇ ಪೀಸ್ ತಿಂದಿದ್ದು.
ಏನ ಅಮ್ಮ, ಒಂದೇ ಪೀಸ್ ತಿನ್ಲ ಅಮ್ಮ ಅವಳು?
ಒಂದೇ ಪೀಸ್,
ಇಲ್ಲ, ಒಂದ್ ಮಾವಿನಕಾಯಿಲಿ ಅರ್ಧ ಪೀಸ್ ನಾನ್ ತಗೊಂಬಂದ್ ತಿಂದೆ, ಅರ್ಧ ಪೀಸ್ ಅವಳು ತಿಂದ್ಲು. ದೊಡ್ಡದೊಂದು ಚಿಕ್ಕದೊಂದು, ನಾನು ದೊಡ್ಡದೊಂದು ಚಿಕ್ಕದೊಂದು.
ಎಷ್ಟ್ ತಿನ್ಲ ಅವಳು?
ವಾಟೆ ನೀನು.
ಒಂದೇ ಪೀಸ್.
ಗೈಸ್, ನಾನು ನಿಜವಾಗ್ಲೂ ನಾನು ಓಟೆ ಬರೀ ನಾನು ಒಬ್ಳೆ ಓಟೆ ಬರೀ ನಾನು ಒಂದೇ ತಿಂದಿದ್ದು.
ಓಟೆ ಓಟೆ ಯಾರು? ಎರಡು ಓಟೆ, ಒಂದ್ ಓಟೆ, ಒಂದ್ ಮಾವಿನಕಾಯಿ ಇರಿ, ಒಂದು ಮಾವಿನಕಾಯಲ್ಲಿ ನಾನು ನಮ್ಮಮ್ಮ ಸಾಂಬಾರ್ ತಿಂದ, ಇನ್ನೊಂದ್ ಮಾವಿನಕಾಯಲ್ಲಿ ನಮ್ಮ ಅಕ್ಕ ನಮ್ಮ ಬಾವ ಇಬ್ಬರೇ ಖಾಲಿ ಮಾಡಿದ.
ಅದ್ರಲ್ಲಿ ಒಂದ್ ಓಟೆ.
ಅದು ನಮ್ಮ ಬಾವ ಇನ್ನೂ ತಿನ್ಸಿಲ್ಲ.
ಏ ಪಾಪ, ನನ್ ಗಂಡಂಗೆ ಹೇಳ್ಬಾರ್ದು ಪಾಪ, ಅವ್ರು ತಿನ್ಸೇ ಇಲ್ಲ ಗೈಸ್. ನಾನು ಒಂದೇ ಓಟೆ ತಿಂದಿದ್ದು ಗೈಸ್. ಇವ್ನು ನನ್ ಮಗ ಇದಾನಲ್ಲ, ಇವನು ಇದಾನಲ್ಲ ಇವನು.
ಇವನು ಸೇಮ್ ನೋಡಿ, ಇವ್ರ ಅಮ್ಮನ್ ತರನೇ ಇವನು.
ಯಾನಿನ್ ಸಾಕೋದು ತುಂಬಾ ಕಷ್ಟ.
ಯಾಕೆ?
ನಂದು ಅಲ್ಟ್ರೋಜ್ CNG ಗಾಡಿ ಅಲ್ವಾ, CNG petrol. ನಂದು CNGಲಿ 28 26 ಕೊಡ್ತಾ ಇತ್ತು ಮೈಲೇಜು, ಬರೀ ಪೆಟ್ರೋಲ್ 18 ಕೊಡ್ತಾ ಇತ್ತು. ಈ ಆನೆ ಕಮ್ಮಿ ಕೊಡೋದು. ಆನೆ ತಗೊಳೋದು ದೊಡ್ಡದಲ್ಲ.
ಗೈಸ್ ಇವಳು
ನನಗೆ ತುಂಬಾ ಜನ ಕೇಳ್ತೀನಿ, ನಮ್ಮ ಹತ್ರ ತಗೊಳಕ್ ಆಗಲ್ಲ ಅನ್ನೋ ಕಾರೇ ಇಲ್ಲ. ಆದ್ರೆ ತಗೊಂಡು ಮೇಂಟೈನ್ ಮಾಡೋದಿದೆಯಲ್ಲ, ಅದು ತುಂಬಾ ದೊಡ್ಡ.
ಹಾಕೋಬೇಕು ತಾನೆ, ಕಷ್ಟ ಮಾಡ್ಕೊಂಡು.
ಮನುಷ್ಯನ ಕೈಲಿ ಆಗದಿರೋದು ಯಾವ್ದು ಇಲ್ಲ. ನಾಳೆ ಎಲ್ಲರೂ ಹೇಳ್ತಾರೆ ಲೋನು EM ಏನ್ ಬೇಕಾ ಹಾಕ್ಸೋಣ ಅಂತ, ಲಾಂಬರ್ಗಿನಿನೋ BMWನೋ ಕೊಡ್ತಾರೆ. ನನ್ನ ಮಗ ಮಾತ್ರ ಮಸ್ತಾಗೆ.
ನಾನೇ ನಮ್ಮ ಅಮ್ಮಂಗೆ ಅಷ್ಟು ಹಿಂಸೆ ಕೊಟ್ಟೇ ಇಲ್ಲಪ್ಪ.
ನಿಮ್ಮ ಅಮ್ಮನ ಹೇಳಲ್ವಾ?
ಏನ ಆನ್ ಆಗ್ಬಿಟ್ಟೈತೆ
ನನ್ ಮಕ್ಕಳು ನಾನು ಬೆಳೆದಿದೆ ಗೊತ್ತಾಗಿಲ್ಲ ಅವರು.
ಹೌದಾ?
ಅಲ್ವೇನಮ್ಮ?
ಅದಕ್ಕೆ
ನಾನ್ ನಿಜ
ಅವ್ರು ನಿಜವಾಗ್ಲೂ ಹೇಳ್ಬೇಕಂದ್ರೆ
ಬೆಲ್ಡಾದ್ಮೇಲೆ ಗೊತ್ತಾಗ್ತದೆ.
ಶಶಾಂಕ್ ನನ್ನ ದೊಡ್ಡ ಮಗನ್ ನಾನು ಹೆಂಗ್ ಸಾಕಿದ್ನೋ ನನ್ಗೆ ಗೊತ್ತೇ ಇಲ್ಲ. ಅದು ಇದಿರ್ಲಿಲ್ಲ,
ಹಾಗಾದ್ರೆ ಇವಳು ಗೊತ್ತಿಲ್ಲ ಅಂದ್ರೆ ಇವಳು ಸಾಕೆ ಇಲ್ಲ ಅಂತ ಅರ್ಥ.
ಸಾಕೆ ಅಂತೆಲ್ಲ ಕಷ್ಟನೇ ಆಗಿರ್ಲಿಲ್ಲ. ಆದ್ರೆ ಇವನ್ ಇದನ್ನ ನೋಡಿ 4 ತಿಂಗಳಿಗೆ 4 ವರ್ಷ ಆಗೋಯ್ತು ನನಗೆ.
ಅಮ್ಮ ಏನು ಹೋಗು,
You respect and take respect.
ಏನು
You respect ಆಗಲ್ಲ ಚಿನ್ನು. Give respect and take respect.
You respect and take
You ಅಲ್ಲ ಕಣೋ, give respect, give give
ಏ ಗಿವ್
give respect and take respect.
take respect. ಹಾ, ರೆಸ್ಪೆಕ್ಟ್ ಅಲ್ಲ ಕಣೋ.
ಸಬ್ಸ್ಕ್ರೈಬ್ ಅನ್ನು ಹೋಗ್ಲಿ.
ಅಯ್ಯೋ, ಯಾವ್ದೋ ಒಂದು ರೆಡ್ ಯಾವ್ದೋ ಒಂದು ಬಟನ್ ಹತ್ತಿರ್ರಿ ಹಾಕ್ತಾರೆಲ್ಲ. ಸಬ್ಸ್ಕ್ರೈಬ್ ಆಗಿ. ಪಾಂಡ ನೋಡ್ದವ ನೋಡ, ಅವನು ಪಾಂಡ ನಮ್ಮನ್ನೇ ನೋಡ್ತಾವನೆ.
ಪಾಂಡ ನೋಡಿ ಹೆಂಗ್ ನೋಡ್ತಾನೆ ನೋಡ್ದಾ? ಆ ತಾತ ನೋಡಕ್ಕೆ ಬಿದ್ದೋಗೋ ಮರ, ಆ ಮರ ತಗೊಂಡು ಅದೇ ಈ ಕಾರ್ಗೆ ಹೆಂಗ್ ಜೋಶ್ ಇದೆ ಅಂದಿದ್ದೀಪು. ಬಿದ್ದೋಗೋ ಮರ ಇಂದ ಹುಟ್ಟೋ ಗಿಡವರೆಗೂ ಆಸೆ ಜಾಸ್ತಿ.
ಅದೇ ನನಗೆ ಇನ್ಸೆಟ್ ಜಾಸ್ತಿ ಆಗೋಯ್ತು ಗೈಸ್, ಬೇಜಾರಾಗೋಯ್ತು.
ಇನ್ಸೆಟ್ ಅಂತೆ, ಅಲ್ಲಿ ಇನ್ಸೆಟ್ ಆಗೋಯ್ತಂತ ಅವಳಿಗೆ.
ಯಾಕೋ ಇನ್ಸಲ್ಟ್ ನಿನಗೆ?
ಹಿಂದೆ ಕಿಟಕಿ ಇಲ್ಲ, ತಲೆ ನೋವು ಬಂದ್ಬಿಟ್ಟೈತೆ ನಂಗೆ ಬೆಳಗ್ಗೆಯಿಂದ.
ಹಾ ಓಕೆ,
ಅರ್ಧಂಬರ್ಧ ಊಟ ತಿಂದಿದ್ದೀನಿ ಇವತ್ತು.
ಏಯ್ ನನ್ ಮಗಳೇ ಸಾಯ್ಸಾಕ್ಬಿಡ್ತೀನಿ, ಹೋಗಿ 3 ಇಡ್ಲಿ ತಿಂದಿದ್ಯಾ?
3 ಇಡ್ಲಿ ನನಗೆ
ರೀ ರೀ
ನನಗೂ ಸಾಕಾಗಿಲ್ಲ.
ಸಾಕಾಗಿಲ್ಲ ಗಾಯ್ಸ್,
ಅಲ್ಲಿ ಮುಂದೆ ಎಲ್ಲೋ ನೋಡಿ ಈ ತರ.
ನಿಜ. 3 ಇಡ್ಲಿನೂ ನಂಗೆ ಸಾಕಾಗಿಲ್ಲ.
ನನಗೂ ಸಾಕಾಗಿಲ್ಲ ತಿನ್ನು.
ಬಿಸಿ ಬಿಸಿ ಇತ್ತು, ಒಂದು 4 ಇಡ್ಲಿ ತಿನ್ಬೇಕಾಗಿತ್ತು.
ಅಲ್ಲ, ಹೊಟ್ಟೆ ತುಂಬ ಯಾರು ತಿಂದಿದ್ದೇಳು?
ದೀಪ ಮತ್ತೆ ನಮ್ಮಮ್ಮ.
ಹಾ
ಅಮ್ಮ ನಾನಂತೂ ಅಮ್ಮ ಒಂದೇ ಪ್ಲೇಟ್ ಇಡ್ಲಿ ಕೊಡಿಸ್ಬಿಡು ನಾನು ಅಂತ ನನ್ನ ಅಮ್ಮಂದನೇ ಹೇಳ್ಬಿಟ್ಲು.
ಹೌದು, ಇದೇನು ಹಿಂಗೇನು ಫಂಕ್ಷನಾ? ನಾನು ರಾಜಾವಲಿ ಥರ ಅಡ್ಡ ಹಾಕೋದು ನೋಡಿದ್ರೆ ನಾನೇನೋ ಕರೀತಾ ಇದ್ದೀನಿ ಊಟಕ್ಕೆ ಅನ್ಕೊಂಡೆ. ಫ್ರೀಯಾಗಿ ಊಟ ಗೀಟ ಮಾಡ್ಕೊಂಡು ಹೋಗೋಣ ಅಂತ. ನೋಡು ಅವನು ಯಾರು ಯಾರು ಹೊಡಿತಾರೆ.
ಇವನು ಎಕ್ಸೆಲ್ ಸೂಪರ್ ನಾನು ಫಸ್ಟ್ ಹೋಗ್ಬಿಡ್ಬೇಕು. ಇವ್ರ ಅಮ್ಮನ ಹತ್ರ ಹೋಗ್ಬಿಟ್ಟು ಅಮ್ಮಿ ನಾನು ಬಂದೆ ಮಮ್ಮಿ ಚಾಕಿ ತಂದಿ ಅಂತ ಹೇಳಕ್ಕೆ ಎಲ್ಲ ಆರಾಮ ಹೊಡಿತಾರೆ ಹೋಗ.
ಆನ್ the way guys ನೋಡಿ ರೀಚ್ ಆಗಿದ್ದೀವಿ. ಇನ್ನೊಂದು 3 ಮಿನಿಟ್ಸ್ ಇದೆ ಟೆಂಪಲ್ಗೆ. ನಾವೇನ್ ಅನ್ಕೊಂಡ್ವಿ, ಟೆಂಪಲ್ಗೆ ಇಲ್ಲಿಂದಾನೇ ಎಲ್ಲ ಹೋಗ್ತಾ ಇದಾರೆ ಜನಗಳು, ಅಂದ್ರೆ ಇಷ್ಟು ಜನಗಳಿದಾರ ಅನ್ಕೊಂಡ್ವಿ. ನೋಡಿದ್ರೆ ಫಂಕ್ಷನ್ಸ್ಗಳಿಗೆ ಬಂದಿರೋದು. ನಮ್ಮನ್ನೇ ಹೋಗಕ್ ಯಾರು ಬಿಡ್ತಾ ಇಲ್ವೇ ತಾನೇ?
ನಮ್ಮ ಜ್ಯೋತಿ ಒಂದು ಇಂಗ್ಲೀಷಲ್ಲಿ ಡೈಲಾಗ್ ಕೊಡಿದ್ರೆ ಆಗುತ್ತೆ.
ಹೇಳು.
ಸರಿ ಬಿಡಿ, ನಾವು ಹೋಗ್ಬೇಡ್ದ? ನಾವು ಮಾತ್ರ ದೇವ್ಗಳ ತರ ಕಾಣ್ತಾ ಇದೀವ ಮನುಷ್ಯ ನಾವು.
ಎಲ್ಲ ನಿನ್ನ ದೆವ್ವ ಅನ್ಕೊಂಡ್ಬಿಟ್ಟವ್ರೇನೋ ಎಲ್ಲಾರು.
ಅಲ್ಲ, ನಿನ್ ಕಡೆ ಇನ್ 10 ನಿಮಿಷ ಅವ್ರಿಗೂ.
ಫಸ್ಟ್ ಟೈಮ್ ಬಂದಿರೋದು ಆಂಟಿ?
ಎಲೆ ಅಡಿಕೆ ಚಕ್ಲಿ
ಎಷ್ಟು ವರ್ಷ ಆಯ್ತು ಇದೆಲ್ಲ ಕಟ್ಟಿ?
ಎಲ್ಲ ಕಟ್ಟಿ ಇನ್ನೇನು 3 ವರ್ಷ ನಡೀತೈತೆ ಕಣವ.
ಹೌದಾ?
ಆಂಟಿ ನೀವು ಆ ತಾಯಿಯ ದೇವರು, ಇವಾಗ ಅವರು ತಮ್ಮ ಅಂತೆ, ಇವ್ರು ಅಣ್ಣ
ಕೊರಗಜ್ಜ
ನೋಡಿ ಗೈಸ್, ಇವರು ಈ ಕಡೆ ಇರೋ ದೇವಸ್ಥಾನ ಬಂದ್ಬಿಟ್ಟು ಇದು ತಮ್ಮನ ಅಣ್ಣನ ರೀ?
ಅಂತೆ. ಐ ದೇವು ಹಾ, ಇವ್ರು ಅಣ್ಣ,
ಅಣ್ಣ
ಇವ್ರ ಅಣ್ಣ.
ನಾವು ಹೋಗ್ತಾ ತಮ್ಮನ ಹತ್ರ
ಇವಾಗ ನಾವು ಹೋಗ್ತಾ ಇರೋದು ಬಂದ್ಬಿಟ್ಟು ತಮ್ಮ, ಅಂದ್ರೆ ಅಣ್ಣ ತಮ್ಮಂದು ದೇವಸ್ಥಾನ ಇದು.
ಫಸ್ಟು.
ಇಲ್ಲಿ ದೇವ್ರಿಗೆ
ತಮ್ಮಾಗ ಹೋಗ್ಬಿಟ್ಟು ಬರ್ಬೇಕು.
ಇಲ್ಲಿ ಅಣ್ಣಂಗೆ ಹೋಗ್ಬಿಟ್ಟು ತಮ್ಮನ ಹತ್ರ ಹೋಗ್ಬಾರ್ದಂತೆ.
ಇಲ್ಲಿ ಏನಂದ್ರೆ ಈ ದೇವ್ರಿಗೆ ಎಣ್ಣೆ ಸ್ಟ್ರಾ, ಏನ್ ಎಣ್ಣೆ ಅದು?
ತಡೆ ತಡೆ ತಡೆ.
ಅದೇ ಸ್ಯಾನಿಟೈಸರು.
ಎಣ್ಣೆನ ಇದ್ ಮಾಡ್ಬೇಕು,
ಗಂಡು ಮಕ್ಕಳು ನೈಟ್ ಆದ್ರೆ ಸ್ಯಾನಿಟೈಸರ್ ಹಾಕ್ತಾರಲ್ಲ,
ಎಣ್ಣೆನ ಹಾಕ್ಬೇಕು ಗೈಸ್. ಇಲ್ಲಿ ಏನಂದ್ರೆ ಇವಾಗ
ಅಲ್ಲ ಎಣ್ಣೆ ಹಾಕ್ಬೇಕಂದ್ರೆ ಚಿನ್ನು ಹರಕೆ ಎತ್ಕೊಂಡಿದ್ರೆ ಎಣ್ಣೆ
ಹರಕೆ ಎತ್ಕೊಂಡಿದ್ರೆ ಮಾತ್ರ ಹಾರ್ಡ್ ಡ್ರಿಂಕ್ಸ್, ಮಾಮೂಲಿ ಎಣ್ಣೆ, ಮಾಮೂಲಿ ದೀಪದ ಎಣ್ಣೆ ಅದೆಲ್ಲ ಇಲ್ಲ, ಹಾರ್ಡ್ ಡ್ರಿಂಕ್ಸ್ ಕುಡಿಯೋ ಎಣ್ಣೆ, ಆ ಎಣ್ಣೆ ಈ ದೇವ್ರಿಗೆ ಇದ್ ಮಾಡ್ತಾರಂತೆ, ನೈವೇದ್ಯ ಮಾಡ್ತಾರೆ.
ನೈವೇದ್ಯ ಮಾಡೋದು.
ಅದೇನಾದ್ರು ಹರಕೆ ಹೊತ್ಕೊಂಡಿದ್ರೆ ಮಾತ್ರ. ಸೊ ಇವಾಗ ಬನ್ನಿ, ನಾವು ಈಗ ತಮ್ಮ ಅಲ್ವಾ ರೀ?
ಹಾ, ತಮ್ಮ ಕೊರಗಜ್ಜ ಅವರು
ತಮ್ಮ ಈ ಫಸ್ಟ್ ಈ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಆ ದೇವಸ್ಥಾನಕ್ಕೆ ಹೋಗ್ಬೇಕಂತೆ.
ಜಾತ್ರೆ ಅಂತೆ ಬಾವ ಅಲ್ಲಿ.
ಅದು ತಡೆ ಒಡ್ಸಂಗಿದ್ರೆ ಮಾತ್ರ ಅಲ್ಲಿ
ಎಲ್ಲಿ?
ಅಲ್ಲೇ.
ಹೋಗಿ.
ಅಲ್ಲ, ಅವ್ರು ಯಾರ ಗೊತ್ತಿಲ್ಲ.
ಹಾಯ್ ಹಾಯ್, ಬಂದೆ, ಬರ್ತಾ ಇದೀವಿ, ಇವಾಗ ಬರ್ತಾ ಇದೀವಿ. ಬೇಜಾರ್ ಮಾಡ್ಕೋಬೇಡಿ, ಲೇಟ್ ಆಗೋಯ್ತು ಸ್ವಲ್ಪ.
ಎಲ್ಲಿ ಹೂವಾರ? ಎಲ್ಲಿ ಹೂವ? ಹೂವಾರ ಎಂತ ತಂದಿಲ್ವಾ?
ಬರ್ತಾ ಇದೀವಿ ಒಂದ್ ಸ್ವಲ್ಪ ಹೊತ್ತು, 5 ನಿಮಿಷ.
ಅಮ್ಮ ಇಲ್ಲಿ ಕಾಫಿ ಐತಿ, ಕುಡ್ದ್ಬಿಡೋಣ ನಾನು.
ಸ್ವಲ್ಪ ಇವಾಗ ಸ್ವಲ್ಪ ಕಾರ್ ಹಿಡಿತೀವಿ.
ಫಸ್ಟ್ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡ ನಡಿ.
ಏ ಕಾಫಿ ಕುಡ್ದ್ಬಿಡೋಣ, ಆರಾಮಾಗಿ ಕಾಫಿ ಕುಡ್ಕೊಂಡು.
ನಮ್ ಬಂಧು ಬಳಗ ಎಲ್ಲ ನೋಡ್ಕೊಳ್ಳಿ ಸ್ವಲ್ಪ. ಸಕ್ಕತ್ತಾಗಿದೆ ಅಲ್ವಾ?
ಎತ್ಕೊಳ್ಳಲ್ಲ ನೋಡಿ ಗೈಸ್, ಇವಳು ಮಗುನ ಎತ್ಕೊಂಡು ಆಚೆಗಡೆ ಬಾರೆ ಅಂದ್ರೆ ಆಚೆಗಡೆ ಇಳಿತಾ ಇಲ್ಲ ಇವಳು. ಮೇಡಮ್ ಒಳಗಡೆ ಕುತ್ಕೋಬೇಕಂತೆ, ಬಿಸಿಲು ಕಪ್ಪಗ ಹೋಗ್ತೀನಿ ಅಂತ ಕೂತವಳೆ.
ಅಲ್ಲ ನಂಬ್ಕೋಬೇಡಿ,
ಇಲ್ಲ ಇಲ್ಲ, ಅಲ್ಲಿ ಪಾಪಗೆ ಹಾಲು ಮಾಡ್ಬೇಕಲ್ಲ ಅದಕ್ಕೆ.
ನಾವು ಆಚೆ ಬಂದಾಗ ಫೀಡ್ ಮಾಡ್ಸಲ್ಲ, ಅದಕ್ಕೆ ನಾನು ಹಾಲು ಮಾಡ್ಕೊಂತೀನಿ.
ಆಚೆ ಬಂದಾಗ ಯಾರು
ಹಾಲು.
ಪೌಡರ್ ಅಲ್ಲಿ ತುಂಬಾ ಜನ ಕೇಳ್ತಿದ್ರಲ್ಲ, ಹೇಳು. ತುಂಬಾ ಜನ ಕೇಳ್ತಾ ಇದ್ರು ಏನ್ ಹಾಕ್ತೀರಾ ನೀವು ಪಾಪುಗೆ ಅಂತ.
ಪಾಪು ವೆಯ್ಟ್ ಕೇಳ್ತಾ ಇದ್ರಲ್ಲ ಎಷ್ಟು ಜನ ಇನ್ಸ್ಟಾಗ್ರಾಮಲ್ಲೆಲ್ಲ. ಆದ್ರೆ ನಾನು ಹಾಲು ಮಾಮೂಲು, ನಾನು ಎದೆ ಹಾಲು ಕುಡಿಸ್ತೀನಿ, ಸರಿ ತಿನ್ನಿಸ್ತೀನಿ, ಸರಳಾಗಿ ತಿನ್ನಿಸ್ತೀನಿ, ಎಲ್ಲಾನು ರೂಢಿ ಮಾಡಿದ್ದೀನಿ ನನ್ನ ಮಗನಿಗೆ. ಎಲ್ಲ ರೂಢಿ ಮಾಡಿದ್ರೇನೆ ಮಕ್ಕಳು ಗಟ್ಟು ಮುಟ್ಟಾಗಿರೋದು, ಇಲ್ಲಾಂದ್ರೆ ತೆಳ್ಳಾಗಿರ್ತಾರೆ. ತಗೊಳ್ಳಿ
ಎಲ್ಲ.
ತಗೊಳ್ಳಿ.
ಬಾತ್ರೂಮ್ಗೆ ಹೋಗೋರ್ ತರ ಕೂತವ್ರು ನೋಡಿ ಟೀ ಕುಡ್ಕೊಂಡು.
ಬಾತ್ರೂಮ್ಗೆ ಹೋಗೋಂಥರ ಕೂತಿದ್ಯಾ? ಯಾಕೆ ಎದ್ಬಿಟ್ಟೆ?
ನನ್ನ ಮಗಳು ಹೋದ್ಲಲ್ಲ, ಅದಕ್ಕೆ ಕುತ್ಕೊಂಡಿದ್ದೆ. ಅಲ್ಲಿ ನೋಡು, ಅವರಿಬ್ರು. ನನ್ನ ಮಗಳು ಹೆಂಗ್ ಕರ್ಕೊಬರ್ತಾಳೆ ಅವ್ರ ಅಣ್ಣನ. ನಮ್ಮಪ್ಪ ಇಲ್ಲವನೇ ಬಾರ. ಇಲ್ಲಿ ಕೇಳಿದೆ, ಆಂಟಿ ಹೇಳಿದ್ರು ಲೋಕಲ್ ಎಣ್ಣೆ ತಂದ್ರೆ ಆ ಗುಂಡಿ ಉಗಿಬೇಕಂತೆ.
ಹ್ಮ್ ಹ್ಮ್ ಏನ?
ಲೋಕಲ್ ಎಣ್ಣೆ ತಂದ್ರೆ ಗುಂಡಿಗೆ ಉಯ್ಬೇಕಂತೆ, ಬ್ರ್ಯಾಂಡ್ ಎಣ್ಣೆ ತಂದ್ರೆ ಒಳಗಡೆ ಪಾರ್ಸಲ್ ಹೋಗುತ್ತಂತೆ.
ಹಾ, ಹೌದಾ? ಅದ್ಯಾಕೆ ಹಂಗೆ?
ಪಾರ್ಸಲ್ ಎತ್ಕೊಂಡೋಗಿ ಅವ್ರು ಸ್ಯಾನಿಟೈಸರ್ ಹಾಕೊಂಡೈತೆ.
ಅಲ್ಲ, ದೇವ್ರಿಗೆ ಅಂದಮೇಲೆ ದೇವ್ರಿಗೆ ಯಾವ್ದು ಎಣ್ಣೆ ಆದ್ರೇನು, ಒಟ್ನಲ್ಲಿ ಎಣ್ಣೆ ಎಣ್ಣೆನೆ ತಾನೆ ನೈವೇದ್ಯಕ್ಕೆ.
ಅಲ್ಲ ಅವರು
ನೋಡಿ ಕೊರಗಜ್ಜ ದೇವಸ್ಥಾನ ತುಂಬಾ ಪವರ್ಫುಲ್ ಅಂತ ಹೇಳ್ತಾರೆ. ನೋಡೋಣ ಹೆಂಗಿದೆ. ನಾವೇನಾದ್ರು ಅನ್ಕೊಂಡಿದ್ದೇನಾದ್ರು ಆದ್ರೆ ನೆಕ್ಸ್ಟ್ ಒಂದ್ಸಲ ವಿಸಿಟ್ ಮಾಡುವ.
ಎಂತ ನೆಕ್ಸ್ಟ್ ಮಂಗ್ಳೂರ್ಗೆ ಒಂದ್ಸತಿ ಹೊಡಿಬೇಕು, ಅದು ದೊಡ್ಡದು.
ಮಂಗ್ಳೂರ್ಗೊಂದ್ಸಲ ಹೋಗ್ಬೇಕು ಚಿನ್ನು, ನಿಜ.
ನಮ್ಮ ಆಂಟಿಗೆ ಒಂಚೂರು ಟೀ ಕೊಡಿ.
ಬೇಡ ಆಂಟಿ, ನನಗೆ ಇವಾಗ ಪಾಪು ಇದ್ದಾನೆ.
ತುರ್ಮುರಿ ಕೊಡ್ಲಾ
ಬೇಡ ಬೇಡ, ಏನು ಬೇಡ.
ಪಾಪ? ಮಣ್ಣು ಮುಟ್ಬಾರ್ದು. ಟ್ವಿನ್ಸಾ?
ಲೊಕೇಶನ್ ಸಖತ್ತಾಗಿದೆ ಅಲ್ಲ ಚಿನ್ನ? ಸಖತ್ತಾಗಿದೆ ಗೈಸ್ ಲೊಕೇಶನ್ ಎಲ್ಲ. ಇವಾಗ ಮಳೆ ಬರೋ ಕ್ಲೈಮೇಟ್ ಕೂಡ ಅಲ್ವಾ, ಸಖತ್ತಾಗಿದೆ.
ಏನು ಪರಿಸರವನ್ನು ವಿಚಾರಿಸಕ್ಕೆ ಬಂದಿದ್ದೇರೆ? ಪರಿಸರನೇ ವಿಚಾರಿಸಕ್ ಬಂದಿದ್ಯಾ?
ಪರಿಸರ ವಿಚಾರ್ಸಕ್ ಬಂದಿರೋದು ನೀನು.
ನಾನು
ನನ್ ಗಂಡ ಅಂತೂ ಇಲ್ಲ ಅಂದ್ರೆ ಒಂದು ಎಷ್ಟು ಸ್ಪೆಕ್ಸ್ಗಳು ತಗೊಂತಾರೋ ಯಪ್ಪ ಯಪ್ಪ. ಅವ್ರ ಹತ್ರ ಇರೋ ಅಷ್ಟು ಸ್ಪೆಕ್ಸ್ ನನ್ನ ಹತ್ರನೂ ಇಲ್ಲ ಗೈಸ್, ಅಷ್ಟು ಸ್ಪೆಕ್ಸ್.
ತುಂಬಾ ಜನ ಕೇಳ್ತೀನಿ, ನಾವು ಹಾಕೋದು ಯಾವ್ದು ಬ್ರ್ಯಾಂಡೆಡ್ ಏನಿಲ್ಲ, 200 ರೂಪಾಯಿ ಕೊಟ್ಟರೆ ಜಯನಗರದಲ್ಲಿ 100 ಥರ ಸ್ಪಿಕ್ ಸಿಗುತ್ತೆ, ಅದೇ ತೊಗೊಂಡು ಹಾಕೊಂಡ್ರೆ ಸ್ಟೈಲಾಗಿ ಕಾಣ್ತೀವಿ.
ಸಖತ್ತಾಗಿ ಕಾಣ್ತೀಯ ಬಿಡು, ಹೋಗ್ಲಿ.
Thank you.
ಕೊಟ್ಟಿದ್ದೀನಿ, ಇಸ್ಕೊಂಡ್ರು ಗೈಸ್ ನನ್ನ ಹಸ್ಬೆಂಡ್. ಅವ್ರಿಗೆ ಅದು ಹೆಂಗ್ ಯೂಸ್ ಮಾಡ್ಬೇಕಂತಾನೆ ಗೊತ್ತಿಲ್ಲ. ಆ ನನ್ ಮಗ ಕಾರಲ್ಲಿ ಕೂತಿದ್ರು ನೋಡಿ.
ಏ ಇಲ್ಲಿ ಶೆಲ್ ಹಾಕ್ಬೇಕು ನೋಡೋ ಕುಟಿ.
ಇಲ್ಲಿ ಎಲ್ಲಿದೆ ಶೆಲ್ಲು? ಶೆಲ್ ಕೊಟ್ಟಿದ್ದಾನಾ?
ಇಲ್ಲ, ಶೆಲ್ ತಗೋಬೇಕು.
ಹಾ ನೋಡಿ, ಶೆಲ್ ತಗೋಬೇಕಂತೆ ನಾವೇ.
ಹಾಕದ್ಮೇಲೆ ಇದೊಂದು ಬಟನ್ ಪ್ರೆಸ್ ಮಾಡಿದ್ರೆ ಗುಚ್ಚು ಗುಚ್ಚು ಬಲೂನ್ ಬಂತು ಡಿಜಿ
ಈ ಮಕ್ಕಳಿಂದ ಬರೀ ದುಡ್ಡು ವೇಸ್ಟು. ಸಿರಿ ಸಾಮ್ರಾಟ್,
ಎಲ್ಲಿ ಇಲ್ಲ.
ಸಿರಿ ಪಪ್ಪಂಗ್ ಶೂಟ್ ಮಾಡು, ಪಪ್ಪಂಗ್ ಶೂಟ್ ಮಾಡು. ಡಿಶಮ್ ಡಿಶ್ಕಮ್ ಡಿಶಮ್. ಏಯ್ ಚೀ, ಎದೋಳ ಅಲ್ಲೋಡಲ್ಲ ಅವನು. ಈ ಕ್ಲೈಮೇಟ್ಗೆ ಬಿಸಿ ಬಿಸಿ ಟೀ ಇದ್ರೆ ನನ್ಗೆ ಮಸ್ತ್ ಮಜಾ. ತಲೆನೋವು ಅಲ್ಲೋಡಿ, ಫಸ್ಟ್ ಅವಳು ಅಲ್ಲಿದ್ದಾಳಲ್ಲ, ತಲೆನೋವು ತಲೆನೋವು ಅಂತ ಇದ್ಲು.
ಆ್ಯಂಡ್ ಇಲ್ಲೇನಂದರೆ ಗೈಸ್, ಒಳಗಡೆ ಫೋಟೋ ಮತ್ತು ವೀಡಿಯೋಸ್ ಎಲ್ಲ ಮಾಡೋದಕ್ಕೆ ಬಿಡಲ್ಲ ದೇವ್ರ ಮುಂದೆಗಡೆ. ಸೊ ದೇವ್ರ ಫೋಟೋನೂ ಇಟ್ಕೊಳ್ಬಾರ್ದು, ದೇವ್ರದ್ದು ವೀಡಿಯೋನೂ ಮಾಡಬಾರ್ದು ಅಂತ ಹೇಳ್ತಾರೆ. ಆ್ಯಂಡ್ ನನ್ನ ಹಸ್ಬೆಂಡ್ ಇಲ್ಲಿ ಅಲ್ಲೆಲ್ಲ ನೀರಲ್ಲೆಲ್ಲ ಹಾಕ್ಬಿಟ್ಟು ಆಮೆಗಳನ್ನ ಬಿಟ್ಟಿದ್ರು. ನನಗೆ ಸ್ವಲ್ಪ ಆಮೆಗಳಂದ್ರೇ ಸ್ವಲ್ಪ ಭಯ ಹೇಳಬೇಕು ಅಂದರೆ. ನಾನು ನನ್ನ ಹಸ್ಬೆಂಡ್ಗೆ ಹೇಳ್ತಿದ್ದೆ, ಏ ಕಚ್ ಕಿಚ್ಬಿಡುತ್ತೆ ಅಂತ. ಆ್ಯಂಡ್ ಏನಂದರೆ ರಶ್ ಏನು ಅಷ್ಟಿರಲಿಲ್ಲ, ಓಕೆ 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 ಪರವಾಗಿಲ್ಲ, ರಶ್ ಅಷ್ಟೇನಿರಲಿಲ್ಲ. ಬಟ್ ತುಂಬ ಜನ ಕ್ಯೂ ಇರ್ತಾರಂತೆ ಇಲ್ಲಿ, ತುಂಬ ಕ್ರೌಡ್ ಇರ್ತಾರಂತೆ ಯಾವಾಗಲೂ. ಸೊ ನೋಡಿ ಇಲ್ಲೇ ಇದೆ ಕೊರಗಜ್ಜ. ಇಡ್ಸ್ಕೊಂಡ್ರೆ ಫೋಟೋ ನೋಡಿ ಆ ಬೋರ್ಡ್ ಹತ್ರ ಬಂದ್ಬಿಟ್ಟು ಇಡ್ಸ್ಕೋಬೇಕಂತೆ. ಅಲ್ಲಿ ದೇವ್ರದ್ದು ಫೋಟೋ ಇಟ್ಕೊಳ್ಳೋದಾಗಿರ್ಬೋದು, ವೀಡಿಯೋ ಮಾಡೋದಾಗಿರ್ಬೋದು ಮಾಡಬಾರ್ದು ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಅಲ್ಲಿ ವೀಡಿಯೋ ಫೋಟೋಸ್ ಎಲ್ಲ ನಾವು ಇಟ್ಕೊಳ್ಳೋಕೆ ಬಿಡಲಿಲ್ಲ. ಹಂಗೂ ನನ್ನ ತಂಗಿ ಸ್ವಲ್ಪ ಗ್ಯಾಪಲ್ಲಿ ಒಂಚೂರು ಒಂದು ದೇವ್ರದ್ದು ವೀಡಿಯೋನ ಮಾಡ್ಕೊಂಡಿದ್ದಾಳೆ ಅಷ್ಟೇ. ಹಂಗೂ ಬೈದರು ಅಲ್ಲೂ.
ಏನಕ್ಕೆ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಬಾರ್ದು, ಏನೇನೋ ಹೇಳ್ತಾಯಿದ್ರು, ದೇವ್ರಿಗೆ ಕೋಪ ಬರುತ್ತೆ, ಆ ಥರ ಎಲ್ಲ ಮಾಡಬೇಡಿ ಅಂತ. ಸೊ ಅದಕ್ಕೆ ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ ನಾವು.
ನೋಡಿ ಗೈಸ್, ನಾವ್ ಇವಾಗ ರೀಲ್ಸ್ ಮಾಡೋಣ ಅಂದ್ಬಿಟ್ಟು ನಮ್ಮ ಹಸ್ಬೆಂಡ್ಗೆ ಈ ಕಡೆ ಈ ಒಂದು ಸ್ಪಾಟ್ಗೆ ಕರೀತಾ ಇದ್ದೀವಿ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ, ಸಕ್ಕತ್ತಾಗಿದೆ ನಿಜವಾಗ್ಲೂ ಮಾತ್ರ ಪ್ಲೇಸ್ ಮಾತ್ರ ಅಲ್ವಾ? ಬೋಂಡಾ ಅವ್ನು ನೋಡು. ಅಮ್ಮ ಅಮ್ಮ ಸಾಮ್ರಾಟ್ ಸಾಮ್ರಾಟ್ ಪಪ್ಪಗೆ ಆಶೀರ್ವಾದ ಮಾಡು, ಪಪ್ಪಗೆ ಆಶೀರ್ವಾದ ಮಾಡು. ಹೆಂಗೆ ತೋರ್ಸು ಏನೇ?
ಬೇಕು ಬೇಕು.
ಆ
ಏ ಪ್ರಪಂಚ ಫುಲ್ ಸುತ್ತಬೇಕಂತ ಹೇಳೋದು.
ಯಾವಾಗ ಅವಾಗಲೇ ವಿಡಿಯೋ ಮಾಡ್ದಲ್ಲ ಅದು ಹೆಂಗೆ?
ಹೆಂಗೆ
ಹಿಂಗೆ
ಹಿಂಗ್ ಬರ್ಲ?
ಹಿಂಗ ಹಿಂಗ
ಇಲ್ಲಿ ಬಂದು ತೋರ್ಸು ಗೈಸ್ ಅವಳು ಸ್ಟೆಪ್. ಏ ಒಂದ್ಸಲ ತೋರ್ಸು, ಒಂದ್ಸಲ ತೋರ್ಸು, ಒಂದ್ಸಲ ತೋರ್ಸಾಯ್ತು. ತೋರ್ಸು ಗೈಸ್, ನಮ್ಮ ತಂಗಿದೊಂದು ಸಿಗ್ನೇಚರ್ ಸ್ಟೆಪ್. ಹಾ ತೋರ್ಸ.
ಹಿಂಗ ಹಿಂಗ.
ವಿಡಿಯೋ ಇದು ಮಾತ್ರ ತಿರುಗ್ತೀನಿ.
ಆಯ್ತು ತಿರುಗು
ಆಕೆ ನನ್ ಮಾಡ.
ಹೋಗಿ ಹೆಂಗ್ ತಿರುಗ್ತೆ ತೋರ್ಸು, ಅವಳಿಗೆ ತೋರ್ಸು, ಅವಳಿಗೆ ಪ್ರಾಕ್ಟೀಸ್ ಮಾಡ್ಸು.
ಏ ಮಾಡ್ತೀರ ಏ ಲಾಗೆಲ್ಲ ನೀನ್ ಲಾಗೆಲ್ಲ ಹಾಕ್ಬೇಡ.
ಏ ಹೆಂಗೆ? ಏ
ತಲೆ ಎಲ್ಲಿ ಸುತ್ತಿಯೋ, ಎಲ್ಲಿ ತಲೆಗೆಲ್ಲಿ ಸುತ್ತಾ ಇದೆ.
ಬೇಡಪ್ಪ. ಏ ಮಾಡಲೇ.
ಒಂದ್ ರೀಲ್ಸ್ಗೋಸ್ಕರ ಎಷ್ಟು ಪ್ರಾಕ್ಟೀಸ್ ತಗೊಳ್ತಾ ಇದ್ದಾಳೆ ನೋಡಿ ಗೈಸ್.
ಮಾ ತಲೆ ಮಗು ಐತೆ, ನೀರು ಕುಡ್ದಿಲ್ಲ ಅಥವಾ ಹಾಲು ಕುಡ್ದಿಲ್ಲ, ಒಂದು ಕ್ವಾರ್ಟರ್ ರೂಪಾಯಿ ಹಾಕ್ಸ್ಕೊ ಬಾ ಅಂತ.
ಅಮ್ಮ ತಾಯೇ, ಅಮ್ಮ ತಾಯೇ ಇತ್ತವ್ರೆ. ನನ್ನ ಹೆಂಡತಿ ಬಂದಿಲ್ವಲ್ಲ, ಈ ಜ್ಯೋತಿ ಜೊತೆ ಹೋಗ್ಬಿಟ್ಟವಳ ನನ್ನ ಹೆಂಡತಿ ಬತ್ತವಳೋ ಬರಲ್ವೋ ಅಂತ.
ನಮ್ ಸಿರಿ ಚಡ್ಡಿ ನೋಡಿ ನನ್ನ ಕೈಯಲ್ಲಿ ಐತೆ.
ಅವಳು ಹೆಲ್ಮೆಟ್ ಅಂತೆ ಗೈಸ್, ಅವಳು ನಮ್ಮ ಸಿರಿ ಚಡ್ಡಿ, ಅವಳು ಹೆಲ್ಮೆಟ್ ಅಂತ. ಹೆಂಗ್ ಹಾಕೊಳ್ಳೋ ಜ್ಯೋತಿ ಹೆಲ್ಮೆಟ್ ತೋರ್ಸು, ತೋರ್ಸೆ ಜ್ಯೋತಿ.
ತೋರ್ಸಲ್ಲ.
ಜ್ಯೋತಿದು ಸಿರಿ ಚಡ್ಡಿ ಹೆಲ್ಮೆಟ್ ಅಂತದು.
ಅವಳ ತಲೆ ಇವತ್ತರೆಗೂ ಇಷ್ಟೊಂದು ಸೇಫ್ಟಿ ಆಗಿದೆ ಅಂದ್ರೆ ಆ ಹೆಲ್ಮೆಟ್ ಹಾಕಿ ಇಲ್ಲ ಬಾಂಡ್ಲಿ ಆಗ್ಬೋತಾಯ್ತು
ಸಕ್ಕದಾಗಿದೆ ನೋಡಿ ಗೈಸ್, ಕ್ಲೈಮೇಟ್ ಮಾತ್ರ ಮಸ್ತಾಗಿದೆ. ಅಂಡ್ ಈ ಕಡೆ ಪ್ಲೇಸು ಅಷ್ಟೇ ಅಷ್ಟು ಸಖತ್ತಾಗಿದೆ.
ಅಲ್ವಾ? ಸೂಪರ್ ಆಗಿದೆ ಅಲ್ಲ ದೀಪು ಜಾಗ ಮಾತ್ರ ವಿಡಿಯೋ ಮಾಡೋದಕ್ಕೆ. ಆಮೇಲೆ ಈ ದೇವಸ್ಥಾನ ಇರೋದು ಅದು ತಮ್ಮಂದು, ಇವಾಗ ಹೋಗ್ತಾ ಅಣ್ಣಂಗೆ. ಆದ್ರೆ ಜಾಗ ಮಾತ್ರ ಚೆನ್ನಾಗಿದೆ. ಇಲ್ಲಿ ಏನು ಅಂತ ಒಂದು ಡಿಫ್ರೆಂಟ್ ಹೆಂಗ್ ಗೊತ್ತಾ, ಈ ಆಮೇಲೆ ಚಕ್ಲಿ ಕೊಡೋದು ಎಂತ ನನಗೆ ಗೊತ್ತಾಗಿಲ್ಲ.
ಒಂಥರ ತಣ್ಣಗಿಲ್ವಾ ಗಾಳಿ ಅದು?
ಚಕ್ಲಿ ಉಪ್ಪಿನಕಾಯಿ,
ಆ ದೇವ್ರನು ಅದೇ ತಿನ್ನೋದಂತೆ, ಆ ದೇವ್ರು ಅದೇ ತಿನ್ನೋದಂತ ನಾನು ಕೇಳಿದೆ.
ಹೇ ಕೊರಗಜ್ಜ ಅಂದ್ರೆ ಆಲ್ಮೋಸ್ಟ್
ಅದೇ ಚಕ್ಲಿ ಉಪ್ಪಿನಕಾಯಿ ಎಣ್ಣೆ ಈ ಮೂರೇನಾ?
ಏ ಅಲ್ಲ ಗೈಸ್, ನನ್ಗೊತ್ತು ಗೊತ್ತಿಲ್ಲ ನಿಜವಾಗ್ಲೂ.
ಚಕ್ಲಿ ಕೊಟ್ರು
ಕೊರಗಜ್ಜ ದೇವಸ್ಥಾನಕ್ಕೆ ಏನಾದ್ರು ನೀವು ಬಂದಿದ್ರಿ ಅನ್ಕೊಂಡ್ರೆ ನಮ್ಗೊಂದ್ ಸ್ವಲ್ಪ ಕಮೆಂಟಲ್ಲಿ ಹೇಳಿ.
ನೋಡು.
ಬಟ್ ಏನಂದ್ರೆ ಅಜ್ಜ, ಇಲ್ಲಿದ್ದು ಸ್ಪೆಷಲ್ ನಮ್ಗೆ ಗೊತ್ತಿಲ್ಲ, ಯಾಕಂದ್ರೆ ಯಾರು ಇಲ್ಲಿ ಎಕ್ಸ್ಪ್ಲೈನ್ ಮಾಡೋರು ಗೊತ್ತಿಲ್ಲ ಗೈಸ್ ನಮ್ಗಿಲ್ಲಿ.
ಹಾ ಹೌದು ನಿಜ ಗೊತ್ತಿಲ್ಲ.
ಎಕ್ಸ್ಪ್ಲೈನ್ ಮಾಡೋರಿದ್ರೆ ಒಂಚೂರು.
ಏಯ್ ಇಲ್ಲಿ 3 ವರ್ಷ ಆಯ್ತಂತೆ ಅಷ್ಟೇ ಅಂತ ಇದು ದೇವಸ್ಥಾನ ಇಲ್ಲ ಆಗಿ.
ಹಾಂ
ನಾವು ಒರಿಜಿನಲ್ ಕೊರಗಜ್ಜ ಹೋಗ್ಬೇಕಂದ್ರೆ ಮಂಗ್ಳೂರ್ಗೆ ಹೋಗ್ಬೇಕು, ಅವಾಗ ಗೊತ್ತಾಗತ್ತೆ ನಮ್ಗೇನು
ಹಾಂ ಬಟ್ ಯಾರಾದ್ರೂ ಎಕ್ಸ್ಪ್ಲೈನ್ ಮಾಡೋ ಥರ ಇದ್ರೆ ನಮ್ಗೊಂಚೂರು ಗೊತ್ತಾಗುತ್ತೆ. ಬಟ್ ಜಾಗ ಮಾತ್ರ ಮಸ್ತಾಗಿದೆ, ಅಲ್ಟಿಮೇಟ್ ಆಗಿದೆ ನಿಜವಾಗ್ಲೂ ಚೆನ್ನಾಗಿದೆ.
ಅಲ್ವಾ?
ಸೂಪರ್ ಆಗಿದೆ.
ನೋಡಿ, ಇವಾಗ ನಾವು ಬರೋದಿಲ್ಲಿ, ಇಲ್ಲಿ ಬರ್ತಾ ಇರೋದು ಇದು ಬಂದ್ಬಿಟ್ಟು ಅಣ್ಣಂದು, ಆ ಕಡೆ ಇರೋದು ತಮ್ಮ.
ತಮ್ಮಂದು.
ಆ ಕಡೆ ತಮ್ಮನ ದೇವಸ್ಥಾನ, ಈ ಕಡೆ ಅಣ್ಣನ ದೇವಸ್ಥಾನ. ಸೊ ಅಲ್ಲಿ ಹೋಗಿ ಬಂದ್ರೆ ಇಲ್ಲಿ ಹೋಗಿ ಬರಲೇಬೇಕು.
ಆ್ಯಂಡ್ ಈ ಕಡೆ ದೇವ್ರ ಹತ್ರನೂ ಅಷ್ಟೇ ಗೈಸ್, ವೀಡಿಯೋ ಫೋಟೋ ಹಿಡಿಯೋಕೆ ಬಿಟ್ಟಿಲ್ಲ. ಅಲ್ಲಿ ಜಾಸ್ತಿ ತಡೆ ಓಡಿಸೋರು ಜಾಸ್ತಿ ಹೋಗ್ತಾರಂತೆ, ದೃಷ್ಟಿ ಗಿಷ್ಟಿ ತಡೆ ಓಡಿಸೋರು ಇದ್ರೆ. ಆ್ಯಂಡ್ ಅಲ್ಲಿ ಒಬ್ಬರು ಆಂಟಿನ ಕೇಳಿದೆ, ಸೊ ಅವ್ರು ಮಾತ್ರ ಹೋಗ್ಬೇಕಾ ಇಲ್ಲ ನಾರ್ಮಲಾಗಿ ದೇವ್ರನ್ನ ದರ್ಶನ ಮಾಡೋರಿದ್ರು ಹೋಗ್ಬೋದಾ ಇಲ್ಲಿಗೆ ಅಂತ. ಸೊ ಅವ್ರು ಹೇಳಿದ್ರು ಆರಾಮಾಗಿ ಹೋಗ್ಬೋದು, ದೇವ್ರನ್ನ ದರ್ಶನ ಮಾಡ್ಕೊಂಡು ಬರ್ಬೋದು ಅಂತ. ಸೊ ದೇವಸ್ಥಾನದಲ್ಲಿ ನೀಟಾಗಿ ದರ್ಶನ ಆಯಿತು. ಅಷ್ಟೇನು ನಮ್ಮ ಒಂದು ಗುಡ್ ಲಕ್ಕಿಂದ ಅಷ್ಟು ರಶ್ ಇರಲಿಲ್ಲ, ಯಾವಾಗಲೂ ನಾರ್ಮಲಿ ರಶ್ ಇರ್ತಾರಂತೆ. ಸೊ ನಾವು ಬರೋಷ್ಟ್ರಲ್ಲಿ ಮಳೆ ಎಲ್ಲ ಸ್ಟಾರ್ಟ್ ಆಗೋಯಿತು. ಇವಾಗ ಆನ್ the way ನಾವು ಮನೆಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇನ್ನೊಂದು ಹೇಳ್ಬೇಕಂದ್ರೆ ನನಗೆ ಯೂಟ್ಯೂಬಲ್ಲಿ 30K subscribe ಆಗಿದ್ದಾರೆ. ಸೊ ತುಂಬ ಖುಷಿ ಆಯಿತು. ಸೊ ಹೀಗೆ ನಿಮ್ಮ ಪ್ರೀತಿ ನಿಮ್ಮ ಸಪೋರ್ಟ್ ಎಲ್ಲ ನನಗೆ ಬೇಕು. ಸೊ ಹೀಗೆ ನನ್ನನ್ನು ಬೆಳೆಸಿ ಅಂತ ನಾನು ಕೇಳ್ಕೊಳ್ತೀನಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಶೇರ್ ಮಾಡಿ. ಆ್ಯಂಡ್ ನನ್ನ ಚಾನಲ್ನ ಮರೀದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So bye.